dcmdkshivakumar ಗುರುವಾರ ತಮಿಳುನಾಡಿನ ಕುಂಭಕೋಣಂ ಜಿಲ್ಲೆಯ ಅಯ್ಯಾವುಡಿಯಲ್ಲಿರುವ ಪ್ರಾಚೀನ ಪ್ರತ್ಯಂಗಿರಾ ದೇವಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಉಗ್ರ ಸ್ವರೂಪಿಣಿ ಪ್ರತ್ಯಂಗಿರಾ ದೇವಿಯ ದರ್ಶನವನ್ನು ಪಡೆದು ವಿಶೇಷ ಪೂಜೆಯನ್ನು ನೆರವೇರಿಸಿದರು. ಈ ಘಟನೆಯಿಂದಲೇ ರಾಜಕೀಯ ವಲಯದಲ್ಲಿ ಬಿಸಿ ಬಿಸಿ ಚರ್ಚೆಗೆ ಗ್ರಾಸವಾಗಿರೋದು, ನಾನಾ ವದಂತಿಗಳು ಹರಡುವುದಕ್ಕೆ ಶುರುವಾಗಿರೋದು. ತಂತ್ರ ಸಾಧನಾ ಶಾಸ್ತ್ರಗಳಲ್ಲಿ ಹಾಗೂ ತಂತ್ರವಿದ್ಯೆಗಳಲ್ಲೂ ರಹಸ್ಯ ರಾಜಕಾರಣದ ವಿಷಯ ಬರುತ್ತೆ. ರಾಜಕಾರಣಿಯಾದವನು ಹೇಗೆ ಪ್ರತ್ಯಂಗಿರಾ ದೇವಿಯನ್ನ ಒಲಿಸಿಕೊಳ್ಳಬೇಕು, ಅದಕ್ಕಾಗಿ ಆತ ಮಾಡಬೇಕಿರುವುದೇನು ಎಂಬೆಲ್ಲ ಕುರಿತಾದ ನಿಗೂಢ ವಿಚಾರಗಳನ್ನು ನಮೂದಿಸಲಾಗಿದೆ. ಸಿಂಹಮುಖ ಮತ್ತು 18 ಕೈಗಳನ್ನು ಹೊಂದಿರುವ ಪ್ರತ್ಯಂಗಿರಾ ದೇವಿಯು ಸರಬೇಶ್ವರ ದೇವರ ಮೂರನೇ ಕಣ್ಣಿನ ಮೂಲ ಅವತಾರವೆತ್ತಿದ ದೇವಿ ಪ್ರತ್ಯಂಗಿರಾ ದೇವಿ. ಈಕೆಯನ್ನ ಅಥರ್ವರ್ಣ ಭದ್ರಕಾಳಿ, ನರಸಿಂಹಿ, ಸಿಂಹಮುಖಿ ಮತ್ತು ನಿಕುಂಬಳ ಎಂದು ಕರೆಯಲಾಗುತ್ತೆ. ಅಲ್ಲದೆ ಈ ದೇವಿಯು ನರಸಿಂಹ ಅಥವಾ ಶರಭನ ಸ್ತ್ರೀ ಶಕ್ತಿ ಮತ್ತು ಪತ್ನಿ ಎಂದು ಹೇಳಲಾಗುತ್ತೆ.